SION kannada ವೀಕ್ಷಕರೇ, ಇವತ್ತಿನ ಇನ್ನೊಂದು ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಇಡೀ ಬಿಜೆಪಿಯ ಪಡೆ, ಮೋದಿ ಭಕ್ತರ ಪಡೆ ಮತ್ತು ಗೋಧಿ ಮೀಡಿಯಾಗಳು deepstate ಭಾರತದ ಒಂದು ಸರ್ಕಾರವನ್ನ, ಭಾರತದ ಒಂದು ಮೋದಿ ಸರ್ಕಾರವನ್ನ ಕಿತ್ತು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿ ಒಂದು ಪ್ರಲಾಪವನ್ನು ಆರಂಭಿಸಿದ್ರು. ಸೊ ಇದು ಪ್ರಲಾಪ ಅಷ್ಟೇ ಅಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿ ಇದು ಚರ್ಚೆ ಕೂಡ ಆಯ್ತು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಚರ್ಚೆ ಆಯ್ತು. deepstate ಅಲ್ಲಿ ಬಹಳ ಚರ್ಚೆ ಕೂಡ ನಡೀತು. ಯಾಕೆಂದ್ರೆ deepstate ಯಾಕೆ ಚರ್ಚೆ ನಡೀತಾ ಇದೆ ಅಂದ್ರೆ, ನರೇಂದ್ರ ಮೋದಿ ಅವರನ್ನ, ನರೇಂದ್ರ ಮೋದಿ ಸರ್ಕಾರವನ್ನ ಭಾರತದ ಸರ್ಕಾರ ನಮ್ಮನ್ನ ಸರಿಯಾಗಿ ನಡೆಸ್ಕೋತಾ ಇಲ್ಲ ಅಂತ ಹೇಳಿ ಅಮೆರಿಕ ಹೇಳ್ತಾ ಇದೆ. ಹಾಗೆ ನ್ಯಾಟೋ ಮುಖ್ಯಸ್ಥರು, ಮಾಹಿತಿ ಸಿಕ್ಕಿಲ್ಲ, ನ್ಯಾಟೋ ಮುಖ್ಯಸ್ಥರು ಭಾರತ ಸರ್ಕಾರ ರಷ್ಯಾಗೆ ಸಪೋರ್ಟ್ ಮಾಡ್ತಾ ಇದೆ, ಯುದ್ಧ ಪಿಪಾಸುಗೆ ಸಪೋರ್ಟ್ ಮಾಡ್ತಾ ಇದೆ, ಸೊ ನ್ಯಾಟೋ ಈ ಭಾರತ ಸರ್ಕಾರನ ಕಿತ್ತೊಗಿಬೇಕು ಅಂತ ಹೇಳಿ ಹೇಳಿದೆ ಅಂತ ಹೇಳಿ ಒಂದು ಹೇಳಿಕೆ ಬಂದಿದೆ. ಇದನ್ನೇ deepstate ಅಂತ ಹೇಳಿ ಹೆಚ್ಚು ಹೆಚ್ಚು ಚರ್ಚೆ ಮಾಡಲಾಗ್ತದೆ. ಆದ್ರೆ ಬೀಜಿಂಗ್ನಲ್ಲಿ ಪಾಕ್ ಮತ್ತು ಚೀನಾ ಪ್ರಧಾನಿ ಭೇಟಿ, ಪಾಕ್ ಮತ್ತು ಚೀನಾ ಪ್ರಧಾನಿ ಭೇಟಿ ಬಗ್ಗೆ ಈ deepstate ಚರ್ಚೆ ನಡೀತಾ ಇದೆ. ಇದು ಪಾಕ್ನಲ್ಲಿ ಬೀಜಿಂಗ್ನಲ್ಲಿ ಪಾಕ್ ಮತ್ತು ಚೀನಾ ಪ್ರಧಾನಿಗಳ ಭೇಟಿಯನ್ನ, ರಷ್ಯಾ ಅಧ್ಯಕ್ಷರ ಭೇಟಿಯನ್ನ ಸೈಡ್ ಲೈನ್ ಮಾಡೋಕ್ಕೋಸ್ಕರ ಈ ಚರ್ಚೆಯನ್ನು ಮುಂದಕ್ಕೆ ತರಲಾಗಿದೆ. ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಚೀನಾದ ಪ್ರಧಾನಿ ಪ್ರೀಮಿಯರ್ ಲೀ ಕಿಯಾಂಗ್ ಅವರನ್ನ ಗುರುವಾರ ಬೀಜಿಂಗ್ ನಲ್ಲಿ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಅವ್ರು ಇನ್ನೂ ಅಲ್ಲೇ ಇದ್ದಾರೆ. ಅವರು ಮೋದಿ ಇಲ್ಲಿ ಬಂದಿದ್ದಾರೆ, ಇಲ್ಲಿ ಮೋದಿ ಬಂದ ಮಾ ಮೇರಿ ಮಾ ಮೇರಿ ಮಾ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಸಾರ್ವಕಾಲಿಕ ಕಾರ್ಯತಂತ್ರದ ಸಹಕಾರ ಪಾಲುದಾರಿಕೆಯನ್ನ ಚರ್ಚೆ ನಡೀತಾ ಇದೆ. ಪಾಕಿಸ್ತಾನ ಸರ್ಕಾರಿ ಸ್ವಾಮ್ಯದ ಒಂದು ರೇಡಿಯೋ ಕೂಡ ಇದನ್ನು ವರದಿ ಮಾಡಿದೆ. 5 ಹೊಸ ಕಾರಿಡಾರ್ಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿ ಚೀನಾ ಮತ್ತು ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್ CPEC 2.0 ಅನ್ನೋದನ್ನ ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪಾಕಿಸ್ತಾನದ ಪ್ರಾದೇಶಿಕ ಏಕತೆ, ಸಾರ್ವಭೌಮತೆ ಮತ್ತು ಸಮಾಜದ ಆರ್ಥಿಕ ಪ್ರಗತಿಗೆ ಸಹಕಾರ ನೀಡ್ತಾ ಇರ್ತಕ್ಕಂಥ ಚೀನಾದ ನಾಯಕತ್ವಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದ. She Jinping ನಾಯಕತ್ವದಲ್ಲಿ ಎರಡು ರಾಷ್ಟ್ರಗಳ ನಡುವಿನ ಸಂಬಂಧವನ್ನು ನಾವಿನ್ನೂ ಸದೃಢಗೊಳಿಸ್ತೀವಿ ಅಂತ ಹೇಳಿ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಇದೇ ಹೇಳಿದ್ದಾರೆ. ಶಹಬಾಜ್ ಶರೀಫ್ ಶನಿವಾರ ಶಾಂಘೈ ಸಹಕಾರ ಸಂಸ್ಥೆಯ ಶೃಂಗಸಭೆಯಲ್ಲಿ ಪಾಲ್ಗೊಂಡು 6 ದಿನಗಳ ಚೀನಾ ಪ್ರವಾಸ ಕೈಗೊಂಡಿದ್ದಾರೆ.
ಬುಧವಾರ ಚೀನಾ ಹಮ್ಮಿಕೊಂಡಿದ್ದಂತಹ ಜಪಾನ್ ವಿರುದ್ಧ ಗೆಲುವಿನ 80ನೇ ವಿಜಯೋತ್ಸವದ ಪೆರೇಡ್ನಲ್ಲೂ ಕೂಡ ಇವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ರು. ಆದ್ರೆ ನರೇಂದ್ರ ಮೋದಿ ಸೊ ಅವರೆಲ್ಲೂ ಕೂಡ ಅವರಿಗೆ ಈ ರೀತಿಯ ಒಂದು ಅವಕಾಶ ಸಿಗ್ಲಿಲ್ಲ. ಸೊ ಅಲ್ಲಿ ಬಂದ್ರು, ಇಲ್ಲಿಗೆ SCO ಸಮ್ಮೇಳನ ಆಯ್ತು. What is next? SCO ಸಮ್ಮೇಳನದ ಔಟ್ ಕಮ್ ಏನು ಅಂತಂದ್ರೆ ಅದಕ್ಕೆ ಯಾರು ಉತ್ತರ ಕೊಡ್ತಾರೆ. ಈಗ ಡೀಪ್ ಸ್ಟೇಟ್ ಅಂತ ಹೇಳಿ, ಡೀಪ್ ಸ್ಟೇಟ್ ಬೇರೆ ಬೇರೆ ವಿದೇಶಿ ಶಕ್ತಿಗಳು, ಅಮೆರಿಕ ಈಗ ಹಲವಾರು ತಂತ್ರಗಳನ್ನು ಉಪಯೋಗಿಸ್ತಾ ಇದೆ, ಭಾರತದ ಒಕ್ಕೂಟ ವ್ಯವಸ್ಥೆಯನ್ನ ಒಡೆಯೋ ಪ್ರಯತ್ನವನ್ನ ಮಾಡ್ತಾ ಇದೆ. ಡೀಪ್ ಸ್ಟೇಟ್ ಅಂತ ಹೇಳಿ ನ್ಯಾಟೋ ಮುಖ್ಯಸ್ಥರು ಮೋದಿ ಸರ್ಕಾರನ ಕಿತ್ತಾಕಿ ಅಂತ ಹೇಳ್ತಾ ಇದ್ದಾರೆ. ಅಮೆರಿಕ ಇದಕ್ಕೆ ಫಂಡಿಂಗ್ ಮಾಡ್ತಾ ಇದೆ. ಓಟ್ ಚೋರಿ ಅನ್ನೋದು ಒಂದು ಕೂಡ ಇದು ನಮ್ಮ ಸರ್ಕಾರಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಇದು ಸುಮಾರು 71 ವರ್ಷಗಳಿಂದ ಇದೆ. 71 ವರ್ಷಗಳಿಂದ ಅಮೆರಿಕ ಜೊತೆಗೆ ಹೋಗಿ ಅಮೆರಿಕ ಫಂಡ್ ಅನ್ನ ತಂದು ಭಾರತ ಸರ್ಕಾರದ ಒಂದು ಷಡ್ಯಂತ್ರ ಮಾಡಿದ್ದು RSS, BJP. So ಅದರಲ್ಲಿ ಹೆಚ್ಚು ಬಳಕೆ ಆಗಿದೆ ಪ್ರಧಾನಿ, ಈಗ ಪ್ರಧಾನಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಮೋದಿಯವರು. ಆ ಫೋಟೋಗಳು ನಿಮಗೆ ಸಾಕಷ್ಟು ನಿಮ್ಗೆ ಕಾಣಿಸಿಗುತ್ತೆ. ಸೊ ಇದನ್ನ ಕಾಂಗ್ರೆಸ್ ಹಲವಾರು ಪತ್ರಿಕಾಗೋಷ್ಠಿಗಳಲ್ಲಿ ಕೂಡ ಹೇಳಿದೆ ಇದನ್ನ. ಸೊ ಇಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸತಕ್ಕಂಥದ್ದು ಇದೇ ಮಾತನ್ನ ಇವತ್ತು ಡೀಪ್ ಸ್ಟೇಟ್ ಅಂತ ಹೇಳಿ ತಿರುಗಿಸಿ ಸುಮಾರು ಅಂಬಾನಿ ಕಡೆಯಿಂದ ಸುಮಾರು 39 ಸಂಸದರನ್ನ, ಬಿಜೆಪಿ ಸಂಸದರನ್ನ ಈಗಾಗಲೇ ಖರೀದಿ ಮಾಡಲಾಗಿದೆ. ಮತ್ತು ಅವರು RSS ನ ಪ್ರಮುಖವಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರನ್ನ ಬೆಂಬಲಿಸಬಹುದು, ನಿತಿನ್ ಗಡ್ಕರಿಯನ್ನ ಬೆಂಬಲಿಸಬಹುದು. ಆ ಮೂಲಕ ಮೋದಿಯನ್ನ ಡಿಪೋಸ್ಟ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತದೆ. ಅಂಬಾನಿಯ ಕಂಪನಿಗಳ ವಿರುದ್ಧ ಮೋದಿ ಸರ್ಕಾರ ತನಿಖೆಗೆ ಆದೇಶ ಹೊರಡಿಸ್ತಾ ಇದೆ. ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಅಂಬಾನಿಯ ಮಗ ನಡೆಸ್ತಾ ಇರ್ತಕ್ಕಂಥ ವಂತಾರ ಅರಣ್ಯ ಪ್ರದೇಶದ ಅರಣ್ಯ ಸ್ಕೀಮ್ ಅನ್ನ ಈಗ ತನಿಖೆಗೆ ಮೋದಿ ಸರ್ಕಾರ ಹೇಳಿದೆ. ಇನ್ನು ಇತ್ತ ಕಡೆ ಅಮೆರಿಕಾದಿಂದ ಫೈನಾನ್ಷಿಯಲ್ ಸ್ಕ್ಯಾಮ್ ಅಲ್ಲಿ ಇರ್ತಕ್ಕಂಥ ಅದಾನಿ ವಿರುದ್ಧ ತನಿಖೆ ಆಗ್ಬೇಕು, ಅದಾನಿ ವಿರುದ್ಧ ಏನು ಕ್ರಮ ಕೈಗೊಂಡಿದ್ದೀರಿ ಅಂತ ಹೇಳಿ ಅಮೆರಿಕದ ಕೋರ್ಟ್ಗಳು ಭಾರತ ಸರ್ಕಾರವನ್ನ ಕೇಳ್ತಾ ಇದ್ದಾರೆ. ನೀವು ಇನ್ನು ಯಾಕೆ ಅದಾನಿಗೆ ನೋಟಿಸ್ ಕೊಟ್ಟಿಲ್ಲ, ಅದಾನಿಯನ್ನ ಯಾವಾಗ ವಶಕ್ಕೆ ತೆಗೆದುಕೋತೀರಾ, ಅದಾನಿಯನ್ನ ಯಾವಾಗ ನಮಗೆ ಹಾಜರುಪಡಿಸ್ತೀರಾ ಅಂತ ಕೇಳ್ತಾರೆ. ಇದ್ರ ಮಧ್ಯ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದಾರೆ, ಭಾರತ ನಮ್ ಒಳ್ಳೆ ಸ್ನೇಹಿತ, ಆದ್ರೆ ನಮ್ಗೆ ತುಂಬಾ ಅನ್ಯಾಯ ಮಾಡ್ತಾ ಇದೆ ಭಾರತ. ಭಾರತ ನಮಗೆ ತುಂಬಾ ಅನ್ಯಾಯ ಮಾಡ್ತಾ ಇದೆ. ಭಾರತನಿಗೆ ನಮ್ಮ ಬಾಂಧವ್ಯ ಉತ್ತಮವಾಗಿದೆ, ಆದ್ರೆ ಅದು ಏಕಪಕ್ಷೀಯ. ನಾವು ಮಾತ್ರ ಒಳ್ಳೆಯವರು, ಅವ್ರು ನಮ್ಗೇನು ಕೊಡ್ತಾ ಇಲ್ಲ. ನಾವು ಅತಿ ಹೆಚ್ಚು ಪದಾರ್ಥಗಳನ್ನ ಇಂಡಿಯಾದಿಂದ ಖರೀದಿ ಮಾಡ್ತೀವಿ, ಆದ್ರೆ ಅವರು ಹೋಗಿ ಚೀನಾ ಪಕ್ಕ ಕೂತಿದ್ದಾರೆ, ಚೀನಾ ಅವ್ರ ಹತ್ರ ಏನು ತೆಗೆದುಕೊಡೋದಿಲ್ಲ, ಇವರೇ ಎಲ್ಲ ಚೀನಾ ಹತ್ರ ತೆಗೆದುಕೊಳ್ತಾರೆ ಅಂತ ಹೇಳ್ತಾರೆ. ಅಮೆರಿಕದ ಮೇಲೆ ಭಾರತ ಹಲವು ವರ್ಷಗಳಿಂದ ಅಧಿಕ ಸುಂಕ ವಿಧಿಸ್ತಾ ಇದೆ. ಜಗತ್ತಿನಲ್ಲೇ ಅತ್ಯಧಿಕ ಟ್ಯಾಕ್ಸ್ ಹಾಕ್ತಕ್ಕಂಥ ದೇಶ ಅದು ಭಾರತ ಅಂತ ಹೇಳಿ ಟ್ರಂಪ್ ಹೇಳ್ತಾ ಇದ್ದಾರೆ. ಭಾರತದ ಮೇಲೆ ಹೆಚ್ಚುವರಿಯಾಗಿ 50ರಷ್ಟು ಸುಂಕ ವಿಧಿಸೋದಕ್ಕೆ ಏನು ಅವರು ಅದಕ್ಕೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಭಾರತ ನಮ್ಮ ಮೇಲೆ 100ರಷ್ಟು ಸುಂಕ ವಿಧಿಸ್ತಾ ಇದೆ, ನಾವು 50 ಹಾಕಿದೀವಿ ಅಷ್ಟೇ, ಅವ್ರು ನಮಗೆ 100% ಹಾಕ್ತಾ ಇದ್ದಾರೆ. ನಾವು ಹೆಚ್ಚಿನ ವ್ಯಾಪಾರ ಮಾಡ್ತಾ ಇರಲಿಲ್ಲ, ಆದ್ರೆ ನಾವು ಹೆಚ್ಚಿನ ಸುಂಕ ವಿಧಿಸದಿದ್ದರಿಂದ ಅವರು ನಮ್ಮೊಟ್ಟಿಗೆ ಹೆಚ್ಚಿನ ವಹಿವಾಟು ನಡೆಸ್ತಾ ಇದ್ರು. ನಾವು ಜಾಸ್ತಿ ಟ್ಯಾಕ್ಸ್ ಹಾಕಿರ್ಲಿಲ್ಲ, ಅದಕ್ಕೆ ಅವ್ರು ನಮ್ಮ ಜೊತೆ ಬಿಸ್ನೆಸ್ ಮಾಡ್ತಾ ಇದ್ರು. ಇದಕ್ಕೆ ಹಾರ್ಲೆ ಡೇವಿಡ್ಸನ್ ಬೈಕ್ ನ ವ್ಯಾಪಾರದ ಉದಾಹರಣೆ ಕೂಡ ಅವ್ರು ನೀಡಿದ್ದಾರೆ. ನಾವು ಭಾರತದಲ್ಲಿ ಹಾರ್ಲೆ ಡೇವಿಡ್ಸನ್ ಬೈಕ್ ನ ಮಾರಾಟ ಮಾಡಲು ಸಾಧ್ಯವಾಗಿಲ್ಲ, ಯಾಕೆಂದ್ರೆ ಈ ದ್ವಿಚಕ್ರ ವಾಹನಗಳ ಬೆಲೆ ನವದೆಹಲಿ 200%ರಷ್ಟು ತೆರಿಗೆ ವಿಧಿಸ್ತಾ ಇತ್ತು. ಇದರ ಪರಿಣಾಮ ಏನಾಯ್ತಂದ್ರೆ ನಾವೇ ಭಾರತಕ್ಕೆ ಹೋಗಿ ಹಾರ್ಲೆ ಡೇವಿಡ್ಸನ್ ಘಟಕವನ್ನ ಆರಂಭಿಸಬೇಕಾಯ್ತು ಅಂತ ಕೂಡ ಹೇಳ್ತಾರೆ. ಸುಂಕ ನಮ್ಮನ್ನ ಸಾಯಿಸಂಗ್ ಮಾಡ್ತಾರೆ. ಭಾರತ ವಿಧಿಸ್ತಾ ಇರ್ತಕ್ಕಂಥ ಹೆಚ್ಚಿನ ಸುಂಕ ಅಮೆರಿಕನ್ನರನ್ನ ಸಾಯುವಂತೆ ಮಾಡ್ತಾ ಇದೆ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ವ್ಯಾಪಾರ ಮತ್ತು ಸುಂಕದ ಕುರಿತಂತೆ ಆಡಳಿತ ನೀತಿಗಳು ಬಿಗಿಯಾಗ್ತಾ ಇದಾವೆ. ಅಮೆರಿಕದ ಸರಕುಗಳಿಗೆ ಸುಂಕವನ್ನೇ ವಿಧಿಸಲ್ಲ ಅಂತ ಹೇಳಿ ಭಾರತ ಹೇಳ್ತಾ ಇದೆ ಅಂತ ಹೇಳ್ತಾರೆ. ಭಾರತವಷ್ಟೇ ಅಲ್ಲ, ಚೀನಾ, ಬ್ರೆಜಿಲ್ ಸಹ ಅತಿ ಹೆಚ್ಚಿನ ಸುಂಕ ವಿಧಿಸೋದ್ರೊಂದಿಗೆ ಅಮೆರಿಕದ ಸಾಯುವಂತೆ ಮಾಡ್ತಾ ಇದೆ ಅಂತ ಹೇಳಿ ಸ್ಕಾಟ್ ಜೆನ್ನಿಂಗ್ಸ್ ರೇಡಿಯೋಗೆ ಒಂದು ಸಂದರ್ಶನದಲ್ಲಿ ಹೇಳ್ತಾ ಇದ್ದಾರೆ. ಸುಂಕವನ್ನ ಇತರ ದೇಶಗಳಿಗಿಂತ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವೆ ಅಂತ ಹೇಳಿರ್ತಕ್ಕಂಥ ಟ್ರಂಪ್, ನಾವು ಆರ್ಥಿಕವಾಗಿ ಮತ್ತಷ್ಟು ಸಮರ್ಥರಾಗ್ತೀವಿ ಅಂತ ಕೂಡ ಹೇಳ್ತಾರೆ. ಅಂದ್ರೆ ನಮ್ಮನ್ನ ಕೊಲ್ಲಾಗ್ತಾ ಇದೆ, ಅಮೆರಿಕಕ್ಕೆ ತೊಂದರೆ ಕೊಡ್ಲಾಗ್ತಾ ಇದೆ ಅಂತ ಹೇಳ್ತಾರೆ. ಭಾರತ ಸುಂಕದ ಮೂಲಕ ನಮ್ಮನ್ನ ಕೊಲ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂಥರ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಸೊ ನಮ್ಮನ್ನ ಭಾರತ ಮತ್ತು ಅಮೆರಿಕ ನಡುವೆ ವ್ಯಾಪಾರ ಮತ್ತು ಸುಂಕದ ಸಂಬಂಧ ನಡುವೆ ಸುಂಕದ ಮೂಲಕ ನಮ್ಮನ್ನ ಕೊಲ್ತಾ ಇದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಭಾರತ, ಬ್ರೆಜಿಲ್ ಸೇರಿದಂತೆ ಹಲವು ರಾಷ್ಟ್ರಗಳು ನಮ್ಮ ರಾಷ್ಟ್ರದ ಆಮದುಗಳ ಮೇಲೆ ಅಧಿಕ ಸುಂಕ ವಿಧಿಸ್ತಾ ಇದಾವೆ, ಅವುಗಳ ಸುಂಕದಿಂದ ನಮ್ಮನ್ನ ಕೊಲ್ತಾ ಇದ್ದಾವೆ ಅಂತ ಹೇಳಿ ಸ್ಕಾಟ್ ಜೆನಿಂಗ್ಸ್ ಒಂದು ರೇಡಿಯೋ ಕಾರ್ಯಕ್ರಮದಲ್ಲಿ ಹೇಳ್ತಾರೆ. ಜಗತ್ತಿನ ಯಾವುದೇ ಮನುಷ್ಯಗಿಂತ ಉತ್ತಮವಾಗಿ ಸುಂಕವನ್ನು ಅರ್ಥ ಮಾಡಿಕೊಂಡ್ರು ನಾನೀಗ ಸುಂಕ ವಿಧಿಸ್ತಾ ಇರೋದ್ರಿಂದ ಅವರೆಲ್ಲರೂ ಸುಂಕ ಕಡಿತ ಮಾಡ್ತಾ ಇದ್ದಾರೆ. ಭಾರತ ಅತಿ ಹೆಚ್ಚು ಸುಂಕ ವಿಧಿಸುವ ದೇಶವಾಗಿದೆ, ಆದ್ರೆ ನಾವು ಸುಂಕ ವಿಧಿಸಲು ಅವರು ವಿರೋಧಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಭಾರತ ಸರಕುಗಳಿಗೆ ನಾನು ಸುಂಕ ರಹಿತ ಆದೇಶ ಮಾಡಿದ್ರೆ ಅದೇ ರೀತಿ ಆಫರ್ ಕೊಡೋದಕ್ಕೆ ಅವ್ರು ಸಿದ್ಧರಾಗಿಲ್ಲ. ನಾನು ಹೇಳ್ತೀನಿ, ನಾನು ಟ್ಯಾಕ್ಸ್ ತೆಗೆದು ಬಿಡ್ತೀನಿ ಎಲ್ಲಾದ್ಮೇಲೆ 50% ಅವ್ರು ತೆಗಿತಾರ? ತೆಗಿಯಕ್ ತಯಾರಿಲ್ಲ ಅವರು. ಇಲ್ಲ. ಆದ್ರೆ ನಮಗಿರೋ ಮಾಹಿತಿ ಪ್ರಕಾರ ಈಗಾಗಲೇ ಭಾರತ ಸರ್ಕಾರ ಟ್ಯಾಕ್ಸ್ ಫ್ರೀ ಮಾಡಿದೆ ಅಮೆರಿಕದ ಉತ್ಪನ್ನಗಳಿಗೆ, ಸೈಲೆಂಟ್ ಆಗಿ ಟ್ಯಾಕ್ಸ್ ಫ್ರೀ ಅನ್ನ ಮಾಡಿದೆ. ನಿಮ್ಗೆ ಗೊತ್ತಾಗುತ್ತೆ ಕೆಲವು ದಿನಗಳಲ್ಲಿ. ವಿವಿಧ ದೇಶಗಳ ಮೇಲೆ ಸುಂಕ ವಿಧಿಸ್ತಕ್ಕಂಥ ಎಲ್ಲ ಕಾನೂನು ಬಾಹಿರ ಅಂತೇಳಿ ಫೆಡರಲ್ ಕೋರ್ಟ್ ಹೇಳಿರೋ ಬಗ್ಗೆ ಪ್ರತಿಕ್ರಿಯಿಸಿದ ಏನು ಟ್ರಂಪ್ ಹೇಳ್ತಾರೆ. ಆ ಪ್ರಕರಣ ವಿದೇಶಿಗಳ ಪ್ರಾಯೋಜಿತ ಅಂತ ಕೂಡ ಹೇಳ್ತಾರೆ. ಅವರು ಈ ರೀತಿಯ ಲಾಭ ಪಡ್ಕೊಳ್ಳೋಕೆ ಇನ್ನು ಮುಂದೆ ಅವಕಾಶ ಇಲ್ಲ ಅಂತಂದ್ರೆ ಭಾರತದ ಆಮದುಗಳ ಮೇಲೆ 50% ಸುಂಕ ವಿಧಿಸ್ತಾ ಇದೆ. ರಷ್ಯಾದಿಂದ ತೈಲ ಖರೀದಿಸುವುದಕ್ಕೆ ದಂಡದ ರೂಪದಲ್ಲಿ 25% ಮತ್ತು ಈ ಹಿಂದೆ ಘೋಷಿಸಿದ 25ರಷ್ಟು ಸೇರಿ 50ರಷ್ಟು ತೆರಿಗೆ ಹಾಕ್ತಾ ಇದೀವಿ ಅಂತ ಕೂಡ ಹೇಳ್ತಾರೆ. ಇದು ಡೊನಾಲ್ಡ್ ಟ್ರಂಪ್ ಅವರ ಮಾತು. ಇನ್ನು ಡೀಪ್ ಸ್ಟೇಟ್ ಬಗ್ಗೆ ಹೇಳೋದಾದ್ರೆ, deepstate ಬಗ್ಗೆ ಹೇಳೋದಾದ್ರೆ ನ್ಯಾಟೋ ರಾಷ್ಟ್ರಗಳು ಇದನ್ನ ಹೇಳ್ತಾ ಇದಾವೆ. ನ್ಯಾಟೋ ರಾಷ್ಟ್ರಗಳ ಮುಖ್ಯಸ್ಥ, ಸೊ ಭಾರತ ಸರ್ಕಾರ ರಷ್ಯಾದ ಜೊತೆ ಸೇರಿಕೊಂಡು ಯುದ್ಧವನ್ನ, ಮೂರನೇ ಯುದ್ಧಕ್ಕೆ ಕಾರಣ ಆಗ್ತದೆ. ಸೊ ಹಾಗಾಗಿ ಈ ದೇಶದ ಸರ್ಕಾರ ಹೋಗ್ಬೇಕು, ಬೇರೆ ಸರ್ಕಾರ ಬರ್ಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿ ವರದಿಯಾಗಿದೆ. ಸೊ ಆ ವರದಿ ಅದನ್ನೇ ಮೋದಿ ಮೀಡಿಯಾಗಳು, ಗೋಧಿ ಮೀಡಿಯಾಗಳು ಮತ್ತು ಮೋದಿಯ ಅಂಧಭಕ್ತರು ಕೂಡ ಇದನ್ನ ಹೆಚ್ಚೆಚ್ಚು ಶೇರ್ ಮಾಡ್ತಾ ಇದ್ದಾರೆ. ಸೊ ಈ ಶೇರ್ ಮಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸರ್ಕಾರ ಪತನ ಆಗ್ಬಿಡುತ್ತೆ. ಮತ್ತು ಮುಂದೆ ಅಂಬಾನಿ ಕಡೆಯವರು 39 ಸಂಸದರನ್ನು ಇಟ್ಕೊಂಡು ಮೋದಿ ಸರ್ಕಾರನ ಬೀಳಿಸ್ತಕ್ಕಂಥ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ 9ನೇ ತಾರೀಕು ಉಪರಾಷ್ಟ್ರಪತಿಯ ಚುನಾವಣೆ ಇದೆ. ಈ ಉಪರಾಷ್ಟ್ರಪತಿಯ ಚುನಾವಣೆಯಲ್ಲಿ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮತ ಹಾಕೋದಕ್ಕೆ ಸಹ ಅವಕಾಶ ಇದೆ. ಈ ಆತ್ಮಸಾಕ್ಷಿಗೆ ಮತದಾನ ಬಿಟ್ಟು, ಅಂದ್ರೆ ಅಲ್ಲಿ ರಹಸ್ಯ ಮತದಾನ ನಡೆಯುತ್ತೆ ಮತ್ತು ಯಾವುದೇ ಸಂಸದರಿಗೆ ಅಲ್ಲಿ ವಿಪ್ ಘೋಷಣೆ ಮಾಡೋ ಹಾಗಿಲ್ಲ, ವಿಪ್ ಇಲ್ಲದೆ ನಡೀತಕ್ಕಂಥದ್ದು ಆತ್ಮಸಾಕ್ಷಿಗೆ ಮತ ಅನುಗುಣವಾಗಿ ನಡೆಯೋದ್ರಿಂದ ಸೊ ಇಲ್ಲಿ ಬಿಜೆಪಿ ಅಂದ್ರೆ NDA ಒಕ್ಕೂಟ ಸೋಲ್ತಕ್ಕಂಥ ಸಾಧ್ಯತೆ ಇದೆ. ಸೊ ಯಾಕೆ ಸೋಲ್ತಾರೆ ಅಂತಂದ್ರೆ, ಸೊ ಇಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಜನ ಅಂದ್ರೆ ಸಂಸದರು ಅದರಲ್ಲೂ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಪಕ್ಷದ ಸಂಸದರು ಮೋದಿ ಸರ್ಕಾರದ ವಿರುದ್ಧ ಮತ ಹಾಕ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಒಂದು ಕಾನೂನನ್ನ ಮೋದಿಯವರು ತಂದಿಟ್ಕೊಂಡಿದ್ದಾರೆ, ಮಸೂದೆಯನ್ನ ರೆಡಿ ಇಟ್ಕೊಂಡಿದ್ದಾರೆ. ಆ ಮಸೂದೆ ಏನಂದ್ರೆ, ಯಾವುದೇ ಮುಖ್ಯಮಂತ್ರಿಯನ್ನ, ಯಾವುದೇ ಮಂತ್ರಿಯನ್ನ ಅವ್ರ ಮೇಲೆ FIR ಆದ 30 ದಿನಗಳಲ್ಲಿ ಅವ್ರನ್ನ ಕಿತ್ತು ಹಾಕ್ಬೋದು, ಆ ಸ್ಥಾನದಿಂದ ಕಿತ್ತು ಹಾಕ್ಬೋದು ಅನ್ನೋ ಒಂದು ಕಾನೂನನ್ನ ಮಾಡಿಟ್ಕೊಂಡಿದ್ದಾರೆ. ಇದನ್ನ ಸುಗ್ರೀವಾಜ್ಞೆ ಮೂಲಕ ಕೂಡ ಅವರು ತರೋ ಸಾಧ್ಯತೆ ಇದೆ. ಸೊ ಆ ರೀತಿ ತಂದಾಗ ಮೊದಲು ಅವರು ಬಲಿ ತೆಗೆದುಕೊಳ್ತಕ್ಕಂಥದ್ದು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರನ್ನ. ಸೊ ಈ ಹಿನ್ನೆಲೆಯಲ್ಲಿ ಪ್ರಮುಖವಾದ ಒಂದು ವಿಷಯ ಆಗಿದೆ. ಸೊ ಈ ಸರ್ಕಾರವನ್ನ ಪತನ ಮಾಡ್ತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ನಿಜವಾಗಿ ವೋಟ್ ಚೋರಿ ಬಗ್ಗೆ ಎಲೆಕ್ಷನ್ ಕಮಿಷನ್ ಉತ್ತರ ಕೊಡ್ತಾ ಇಲ್ಲ. ಸೊ ಈ ವೋಟ್ ಚೋರಿ ಬಗ್ಗೆ ಇದನ್ನ ಎಲೆಕ್ಷನ್ ಅಮೆರಿಕ ಕಡೆ ತಿರುಗಿಸಿ ಉತ್ತರ ಕೊಡೋದನ್ನ ಪಾರಾಗತಕ್ಕ ಸಾಧ್ಯತೆ ಇದೆ. ಆದ್ರೆ ಇವತ್ತು ಬಿಹಾರದಲ್ಲಿ ನಡೆದಂತಹ ಏನು ಪ್ರತಿಭಟನೆಯ ಸಂದರ್ಭದಲ್ಲಿ ಜನರ ಆಕ್ರೋಶ ಇದೆಯಲ್ಲ, ಜನರ ಆಕ್ರೋಶ ನನಗೆ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಮತ್ತು ಅವರು ಬಿಜೆಪಿನ ಹೇಗೆ ತರಾಟೆ ತೆಗೆದುಕೊಂಡ್ರು ಅನ್ನೋದು ಕೂಡ ಅಲ್ಲಿ ಬಹಳ ಮುಖ್ಯ ಆಗುತ್ತೆ. ಅಷ್ಟರ ಮಟ್ಟಿಗೆ ಜನ ಅಲ್ಲಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಮತ್ತು ಬಿಜೆಪಿಯ ಒಂದು ಗೂಂಡಾಗಿರಿಯನ್ನು ಕೂಡ ನೀವು ಅಲ್ಲಿ ಗಮನಿಸಬೇಕು. ಸೊ ಒಂದು ಸೈಕಲ್ ಹೋಗ್ತಕ್ಕಂಥ ವ್ಯಕ್ತಿ, ಸೊ ಅವರು ಆ ವ್ಯಕ್ತಿ ಕೂಡ ಹೇಗೆ ಅವ್ರ ವಿರುದ್ಧ ತಿರುಗಿ ಬೀಳ್ತು ಅಂತ ಕೂಡ ನೋಡಿದ್ರೆ, ಸೊ ಈ ವೋಟ್ ಚೋರಿ ಮುಂದೆ ಎಲ್ಲಿ ಕರ್ಕೊಂಡು ಹೋಗುತ್ತೆ? ಸೊ ಈ ಸರ್ಕಾರ ಅಂದ್ರೆ 39 ಸಂಸದರನ್ನ ಇಟ್ಕೊಂಡು ಅಂಬಾನಿ ಕಂಪನಿ ಮೋದಿ ಸರ್ಕಾರನ ಬಿಡಿಸುತ್ತಾ, ಮತ್ತು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಮೋದಿ ಸರ್ಕಾರನ ಬೀಳಿಸ್ತಾರ. ಮತ್ತು ಇನ್ನೆರಡೇ ದಿನಗಳಲ್ಲಿ, ಇನ್ನೆರಡು ಮೂರು ದಿನಗಳಲ್ಲಿ, ಅಂದ್ರೆ ಉಪರಾಷ್ಟ್ರಪತಿಯ ಚುನಾವಣೆಗೂ ಮುನ್ನ ಹೈಡ್ರೋಜನ್ ಬಾಂಬ್ ಹಾಕ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ್ದಾರೆ. ಸೊ ಆ ಒಂದು ಹೈಡ್ರೋಜನ್ ಬಾಂಬ್ ಎಕ್ಸ್ಪ್ಲೋಡ್ ಆದ್ರೆ ಸೊ ಅದು ವಾರಣಾಸಿ ಕ್ಷೇತ್ರದೇ ಆಗಿರುತ್ತಾ? ಮೋದಿಯ ಫಲಿತಾಂಶ, ಮೋದಿ ಕ್ಷೇತ್ರದ ಫಲಿತಾಂಶ ಘೋಷಣೆ ಆಗ್ಬೇಕಾದ್ರೆ ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಯಾಕೆ ಎಣಿಕೆ ನಿಂತೋಗಿತ್ತು? ಈ ಪ್ರಶ್ನೆಗಳು ಕೂಡ ಇಲ್ಲಿ ಕಾಡ್ತಾ ಇದ್ದಾವೆ. ಸೊ ಇದಕ್ಕೆ ಏನೇನು ಉತ್ತರ ಕೊಡ್ತಾರೆ, ಅವರು ಏನೇನು ಉತ್ತರ ಕೊಡ್ತಾರೆ ಅನ್ನೋ ಕೂಡ ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಇದೆ. ಸೊ ಅದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾಗುತ್ತೆ. ಸೊ ಇದರ ಮಧ್ಯ ಈಗಾಗಲೇ ನಾನು ಹೇಳಿದೆ, ದೀದಿ ಏನು ಹೇಳಿದ್ರು, ದೀದಿ ವಿರುದ್ಧ ಏನ್ ನಡೀತು ಅಂತ ಕೂಡ ನಿಮ್ಗೆ ಹೇಳಿದ್ದೀನಿ. ಸೊ ಇಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಚರ್ಚೆ ನಡೀತಾ ಇರ್ತಕ್ಕಂಥದ್ದು ಬಿಹಾರದಲ್ಲಿ ನಡೆದಂತಹ ಗದ್ದಲಗಳು, ಗಲಾಟೆ. ಸೊ ಇದ್ರ ಸಂದರ್ಭದಲ್ಲಿ ಹೇಗೆ ಜನಕ್ಕೆ ಅವರು ಒದಿತಾ ಇದ್ದಾರೆ ಮತ್ತು ಜನ ಅವರನ್ನ ಹೇಗೆ ತಿರಸ್ಕರಿಸ್ತಾರೆ ಅನ್ನೋದು ಕಾಣಿಸ್ತದೆ.
देखिए यहाँ पर साइकिल जो फेंक दिया गया।
देखिए यहाँ पर
देखिए यहाँ पर साइकिल जो फेंक दिया गया। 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 देखिए यहाँ पर साइकिल जो फेंक दिया गया।
ಬಿಜೆಪಿಯ ಗುಂಡಾಗಿರಿ ಜನ ಹೇಗೆ ಉತ್ತರ ಕೊಡ್ತಾರೆ ಅಂತ ಹೇಳಿ
देखिए यहाँ पर साइकिल जो फेंक दिया गया।
ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada
अभी आप बुजुर्ग व्यक्ति थे, उनको साइकिल उठा के फेंक दिए।
हम नहीं साइकिल उठा के फेंके, वो जबरदस्ती कर रहे थे। आप देखे हैं, झूठा आरोप है।
ನಿರ್ಭಯ
देखिए आप, वो जबरदस्ती कर रहा है, बोल रहा है दुकान खोलने जा रहे हैं, बंद करने का आह्वान किया हुआ है 7 बजे से 12 बजे तक, वो दुकान खोलने जा रहा है।
तो गरीब आदमी दुकान नहीं खोलेगा?
गरीब 12 बजे के बाद खोलेगा।
ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ.
कोई जो पार्टी का
एक चीज बताइए, मोदी जी की माँ का अपमान हुआ तो कोई अपने मन से न आएगा आपके साथ?
आप मन से ही आना है, जबरदस्ती कोई नहीं कर रहा है। जबरदस्ती बिहार में राजद की सरकार रही है, एक आदमी एक गाड़ी नहीं दिखता राजद के बंद में। यहाँ तक गाड़ी इसलिए आ रहा है कि लोग 12 बजे छोड़ देगा, 12 बजे से जाके आप काम कीजिए, 2 घंटा में।
ಯುವಕರು ಮಲಗಿದ್ದಾರೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮ.